ಎಂಟು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಬುಧವಾರದಂದು ಹಿಂದಿ ಪೇಪರ್ ನಡೀತಾ ಇದೆ. ಅದಕ್ಕೆ ಈ ರಾಜ್ಯ ಮಟ್ಟದ ಪೂರ್ವ ಸಿದ್ಧತಾ ಪರೀಕ್ಷೆಗಾಗಿ ಕ್ವಶನ್ ಪೇಪರನ್ನು ಕೀ ಆನ್ಸರ್ದೊಂದಿಗೆ ಒಂದು ಮಾಡೆಲ್ ಆಗಿ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಆಗ್ತಾ ಇದ್ದೀನಿ. ಇದು ಫಸ್ಟ್ ಸೆಟ್ ಕ್ವಶನ್ ಪೇಪರ್ ಅದ. Don't worry, ಎರಡೂ ಕ್ವಶನ್ ಪೇಪರ್ದಿಂದ ನಿಮಗೆ ಅರವತ್ತಕ್ಕಿಂತ ಹೆಚ್ಚು ಪ್ರಶ್ನೆಗಳು ಬರ್ತವೆ. ಚೆನ್ನಾಗಿ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡ್ಕೊಡ್ರಿ. ಆಲ್ರೆಡಿ ನಾನು ನಿಮಗೆ ಕ್ವಶನ್ಸ್ಗಳನ್ನು ಹಾಕಿದ್ದೀನಿ, ಅಲ್ಲಿನೂ ಕೂಡ ಬರೀ ಕ್ವಶನ್ಸ್ ಇದ್ದಾವೆ, ಇಲ್ಲಿ ಆನ್ಸರ್ಸ್ಗಳನ್ನು ಸಹಿತ ಕೊಡ್ತಾ ಇದ್ದೀನಿ. ವಿಡಿಯೋನೆಲ್ಲ ಲೈಕ್ ಮಾಡಬೇಕು, ನಿಮ್ಮ ಹೆಚ್ಚು ಜನರಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಹಿಂದಿಯ ಕ್ವಶನ್ ಪೇಪರ್ ಮತ್ತು ಕೀ ಆನ್ಸರನ್ನು ನೋಡುವ. ಸೊ ಮೊದಲಿಗೆ ಬಹು ಆಯ್ಕೆಗಳಲ್ಲಿ ಮೊದಲ ಪ್ರಶ್ನೆ, ನಿಮ್ನಲಿಖಿತ ಶಬ್ದೋ ಮೇ ಸೆ ಏಕವಚನ ಹೇ ಅಂತ ಕೇಳಿದರೆ ಕೊಟ್ಟ ಆಯ್ಕೆಗಳಲ್ಲಿ ಏಕವಚನ ಯಾವುದಪ್ಪ ಅಂದ್ರೆ ಬಿ ಆಂಕ್ ಅಂತಕ್ಕಂಥದ್ದು ಸರಿಯಾದ ಉತ್ತರ ಆಗ್ತದೆ. ಪ್ರಶ್ನೆ ಎರಡು, ಸುನನಾ ಶಬ್ದಕ ಪ್ರಥಮ ಪ್ರೇರಣಾರ್ಥ ಕ್ರಿಯಾರೂಪ ಹೇ ಅಂತ ಕೇಳಿದ್ದಾರೆ. ಸುನನ, ಸೊ ಏನಾಗ್ತದ ಸುನನಾದು? ಆಪ್ಷನ್ ಡಿ ಸುನಾನ ಅಂತಕ್ಕಂಥದ್ದು ಆಗ್ತದ. ಕ್ವಶನ್ ಸುನನ ಅಂತ ಆಗ್ಬೇಕು. ಪ್ರಶ್ನೆ ಮೂರು, ಸಂದೇಶ ಶಬ್ದಕ ಸಂದೇಹ ಶಬ್ದಕ ವಿಲೋಮ್ ಶಬ್ದ ಹೇ ಅಂತ ಕೇಳಿದ್ದಾರೆ. ಸಂದೇಹ, ಸೊ the right answer ಬಂದ್ಬಿಟ್ಟು ನಿಸ್ಸಂದೇಹ ಅಂತಕ್ಕಂಥದ್ದು ಆಗ್ತದೆ. ಪ್ರಶ್ನೆ ನಾಲ್ಕು, ಮಹೇಶ್ ಮಾತಾ ಪಿತಾ ಖುಷ್ತಿ ಅಂತ ಕೇಳಿದರೆ ಯಾವ ಕಾರಕ ಚಿಹ್ನೆ ಬಳಸಬಹುದು? ಸೊ ಸರಿಯಾದ ಉತ್ತರ ಬರ್ತದ ಆಪ್ಷನ್ ಬಿ ಕಿ, ಮಹೇಶ್ ಕಿ ಮಾತಾ ಖುಷ್ ಥಿ. ಪ್ರಶ್ನೆ ನಾಲ್ಕು, ಏಕ್ ಛಲನಿ ಮೇ ತುಮೆ ಕ್ಯಾ ಬಚೇಗಾ, ಇಸ್ ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ ಹೇ. ಇದರಲ್ಲಿ ಯಾವ ಒಂದು ಲೇಖನ ಚಿಹ್ನೆಗಳನ್ನು ಹಾಕ್ತೀವಿ? ಏಕ್ ಛಲನಿ ಮೇ ತುಮೆ ಕ್ಯಾ ಬಚೇಗಾ, ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರಶ್ನವಾಚಕ. ಆರು, ಸದೈವ ಸಂಧಿ ಕಾ ಉದಾಹರಣೆ. ಸದೈವ ಅನ್ನೋದು ಯಾವ ಸಂಧಿಗೆ ಉದಾಹರಣೆ? ಸೊ ಮೇಲೆ ಐದು ಮಾತ್ರ ಇತ್ತಂದ್ರೆ ಅದು ವೃದ್ಧಿ ಸಂಧಿ ಅಂತ ಕರಿತೀವಿ. ಆಪ್ಷನ್ ಎ ವೃದ್ಧಿ is the right answer. ಪ್ರಶ್ನೆ ಏಳು, ಲಂಬೋದರ ಶಬ್ದ ಇಸ್ ಸಮಾಸ ಕಾ ಉದಾಹರಣೆ. ಹಾಗಾದ್ರೆ ಲಂಬೋದರ ಅಂತಕ್ಕಂಥ ಪದ ಯಾವ ಸಮಾಸಕ್ಕೆ ಉದಾಹರಣೆ ಆಗ್ತದ ಅಂತ ಏನ್ ಮಾಡಿದ್ದಾರೆ ಕೇಳಿದ್ದಾರೆ. ಸೊ ಅದು ಬಹುರ್ವೀಹಿ ಸಮಾಸಕ್ಕೆ ಉದಾಹರಣೆ ಆಗ್ತದ. ಒಂದು ಮುಹಾವರ ಮೇಲೆ ಪ್ರಶ್ನೆ ಕೇಳಿದರೆ ಫುಲಾ ನಹಿ ಸಮಾನ ಅಂತಕ್ಕಂಥದ್ದು ಕೇಳಿದ್ದಾರೆ. ಈ ಮುಹಾವರೆಯ ಅರ್ಥ ಏನು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಬಹುತ್ ಖುಷೋನ ಅಂತಕ್ಕಂಥದ್ದು ಆಗ್ತದ. ಸೊ ನಿಮಗೆ ಮುಹಾವರಗಳು ಬರೋದಿಲ್ಲ, ಬಟ್ ಆದರೂ ಕೂಡ ಎಸ್ ಓದ್ಕೊಡ್ರಿ. ಇನ್ನು ಮೇನ್ ಟೂದಲ್ಲಿ ಸಂಬಂಧೀಕರಣವನ್ನ ಅನುರೂಪತಕ್ಕೆ ಹೋಗೋಣ. ಕಹಾನಿ ಕಾಶ್ಮೀರಿ ಸೇಬಿದ್ರೆ ಏಕಾಂಕಿ ಯಾವುದು ಅಂತ ಕೇಳಿದರೆ ಇಡೀ ಪಠ್ಯಪುಸ್ತಕದಲ್ಲಿ ಏಕಾಂಕಿ ಅದು ಬಸಂತ್ ಕಿ ಸಚ್ಚಾಯಿ ಅಂತಕ್ಕಂಥದ್ದು ಫುಲ್ ಆಗಿ ನೀವು ಬರಿಬೇಕು. ಪ್ರಶ್ನೆ ಹತ್ತು, ಮಾತೃಭೂಮಿ ದೇಶಪ್ರೇಮ್ ಕಿ ಸೀಖ್ ಗಿಲ್ಲು ಡ್ಯಾಶ್ ಅಂತ ಕೇಳಿದ್ದಾರೆ. ಮಾತೃಭೂಮಿ ಪದ್ಯದಿಂದ ದೇಶಪ್ರೇಮದ ಅರಿವಾದ್ರೆ ಗಿಲ್ಲುವಿಂದ ಏನ್ ಅರಿವಾಗ್ತದ ಅಂತ ಕೇಳಿದರೆ ಪ್ರಾಣಿ ದಯಾಕಿ ಸೀಖ್ ಅಂತಕ್ಕಂಥದ್ದು ಬರಿಬೇಕು. ನೆಕ್ಸ್ಟ್ ಕ್ವಶನ್, ಪಹಾಡ್ ಗಿರಿ ಚೋಟಿ ಡ್ಯಾಶ್. ಪಹಾಡದ ಅರ್ಥ ಗಿರಿ, ಸೊ ಚೋಟಿ ಅರ್ಥ ಏನಾಗ್ತದಪ್ಪ ಅಂದ್ರ ಶಿಖರ ಪರ್ವತ ಅಂತಕ್ಕಂಥದ್ದು ಆಗ್ತದ. ಇನ್ನು ರೋಬೋನೀಲ್ ಸೇರು ರೋಬೋದೀಪ್ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಅಲ್ಲಿ ಝಬರು ಅಂತಕ್ಕಂಥದ್ದು ನಿಮಗೆಲ್ಲ ಗೊತ್ತದ. ಸೊ ರೈಟ್ ಆನ್ಸರ್ is ಝಬರು. ಇನ್ನು ಏಕ್ ವಾಕ್ಯದಲ್ಲಿ ಉತ್ತರಗಳನ್ನ ಇರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆ ಮತ್ತು ಉತ್ತರ. ಪ್ರಶ್ನೆ ಹದಿಮೂರು, ಜೈ ಹಿಂದ್ ಕಾ ನಾದ್ ಕಹಾ ಕಹಾ ಪರ್ ಗೂಂಜ್ನಾ ಚಾಹಿಯೆ ಅಂತ ಕೇಳಿದ್ದಾರೆ. ಸೊ ನಿಮಗೆ ಗೊತ್ತಿದೆ, ಜೈ ಹಿಂದ್ ಕಾ ನಾದ್ ಸಕಲ ನಗರ ಔರ್ ಗ್ರಾಮ ಮೇ ಗೂಂಜ್ನಾ ಚಾಹಿಯೆ. ನೆಕ್ಸ್ಟ್ ಕ್ವಶನ್, ಲೇಖಕ್ ಕೋ ಸ್ಟೇಷನ್ ಪರ್ ಮಾಲಿ ಕಿ ಯಾದ್ ಕ್ಯೂ ಆಯಿ ಅಂತ ಕೇಳಿದ್ದಾರೆ. ನೋಡಿ, लेखक को स्टेशन पर माली की याद आई क्योंकि उनका स्वागत दस बड़ी फूल मालाओं से की गई थी। उन मालाओं को बेचने की याद में इस लेखक को माली की याद आई। मेजर का नाम क्या था ಅಂತ ಕೇಳಿದ್ದಾರೆ. ಸೊ ಮೇಜರ್ का नाम ಕುಮಾರ್ ಥಾ, ಕರ್ನಲ್ ಖುಲ್ಲರ್, ಮೇಜರ್ ಕುಮಾರ್ ನೆನಪಿಟ್ಕೋಬೇಕು. ಇನ್ನ ಸೆಂಟ್ ಫಿಲೋಮಿನಾ ಚರ್ಚ್ ಕಿಸ್ ನಗರ್ ಮೇ ಹೇ ಅಂತ ಕೇಳಿದ್ದಾರೆ. ಸೊ ಅದು ಮೈಸೂರು ನಗರದಲ್ಲಿದೆ. ಬೆಂಗಳೂರು ಅಂತ ಬಹಳ ಜನ ಹೇಳ್ತಾರೆ, ಬಟ್ ಬೆಂಗಳೂರು ಇಲ್ಲ. ಇಷ್ಟು ಒಂದಂಕದ ಪ್ರಶ್ನೆಗಳು ಇತ್ತು. ಇನ್ನು ಎರಡು ಅಂಕದ ಪ್ರಶ್ನೆಗಳಿಗೆ ಹೋಗೋಣ. ಹದಿನೇಳನೇ ಪ್ರಶ್ನೆ, ಆಜ್ಕಲ್ ಶಿಕ್ಷಿತ್ ಸಮಾಜ ಮೇ ಕಿಸ್ಕೆ ಬಾರೆ ಮೇ ವಿಚಾರ್ ಕಿಯಾ ಎಸ್ ವಿಚಾರ್ ಕಿಯಾ ಜಾತಾ high? So very simple ಇದೆ. ಆಜ್ಕಲ್ ಶಿಕ್ಷಿತ್ ಸಮಾಜ ಮೇ ಪ್ರೋಟೀನ್ ಔರ್ ವಿಟಾಮಿನ್ ಕಿ ವಿಚಾರ್ ಕಿ ಜಾತಿ ಹೇ ಅಂತಕ್ಕಂಥದ್ದು ಬರಿಬೇಕು. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಆಶಿ ಅಮ್ಮಾಜಿ ಅಬ್ದುಲ್ ಕಲಾಂ ಜಿ ಕೋ ಖಾನೆ ಮೇ ಕ್ಯಾ ಕ್ಯಾ ದೇತಿ ಥಿ ಅಂತ ಕೇಳಿದ್ದಾರೆ. आशी अम्मा जी अब्दुल कलाम को खाने में उनके सामने केले के पत्ते बिछाती थी और वो फिर उस पर चावल, सुगंधित स्वादिष्ट सांबार डालती थी और घर में बना हुआ अचार और नारियल की ताजी चटनी देती थी ಅಂತಕ್ಕಂಥದ್ದು ಬರಿಬೇಕು. ಪ್ರಶ್ನೆ ಹತ್ತೊಂಬತ್ತು, ಭಾರತ್ ಮಾ ಕೆ ಪ್ರಕೃತಿ ಸೌಂದರ್ಯ ಕಾ ವರ್ಣನ್ ಕೀಜಿಯೆ ಅಂತ ಕೇಳಿದ್ದಾರೆ. भारत माँ के प्रकृति सौंदर्य का वर्णन इस प्रकार है। भारत के खेत हरे भरे और सुहाने हैं। यहाँ फल फूलों से भरे वन उपवन है। मातृभूमि के अंदर खनिजों की अपार संपत्ति है और हमें माँ मुक्त हस्त से बांट रही है। ಪ್ರಶ್ನೆ ಇಪ್ಪತ್ತು, ಮನುಷ್ಯ के लिए ಸುಖ की ಪ್ರಾಪ್ತಿ ಕಬ್ ಸಂಭವ है ಅಂತ ಕೇಳಿದ್ದಾರೆ. ಇದು ಇಂಪಾರ್ಟೆಂಟು ಇದೆ. मनुष्य को आलस और बहाना बहाना छोड़ना है। समय नष्ट किए बिना मेहनत से काम करने से सुख की प्राप्त होती है ಅನ್ನೋದು ಬರಿಬೇಕು. ಇನ್ನು ಇಪ್ಪತ್ತೊಂದು, ವ್ಯಾಪಾರ और बैंकिंग में इंटरनेट से क्या मदद मिलती है? ನೋಡಿ, इंटरनेट व्यापार और बैंकिंग द्वारा दुनिया की किसी भी जगह पर चाहे जितनी भी रकम भेजी जा सकती है। घर बैठे खरीदारी कर सकते हैं, कोई भी बिल भर सकते हैं। इससे लाइन में घंटों तक खड़े रहने का समय यस बचत होती है। ಇಪ್ಪತ್ತೆರಡು, ಯಶೋಧ ಕೃಷ್ಣ को कैसे शांत करती है ಅಂತ ಪ್ರಶ್ನೆ ಇದೆ. ಉತ್ತರ, यशोदा कृष्ण को पूछती है, बलराम जन्म से चुगलखोर है। मैं गोधन की कसम खाकर कहती हूँ, कृष्ण अपना पुत्र है और मैं ही उसकी माता हूँ।
ಇಪ್ಪತ್ತ್ಮೂರು, ಸೂರ್ಯ ಸೆ ಪೃಥ್ವಿ ಔರ್ ಶನಿ ಕಾ ಅಂತರ್ ಬತಾಯಿಯೇ ಅಂತ ಕೇಳಿದರೆ, ಸೂರ್ಯ ಸೆ ಪೃಥ್ವಿ ಕರೀಬ್ ಪಂದ್ರ ಕರೋಡ್ ಕಿಲೋಮೀಟರ್ ಕಿ ದೂರಿ ಪರ್ ಹೇ, ಶನಿ ಗ್ರಹ ದಸ್ ಗುನಾ ಅಧಿಕ್ ದೂರಿ ಪರ್ ಹೇ ಅನ್ನೋದು ಬರಿಬೇಕು. ಇನ್ನು ಇನ್ನೊಂದು ಪ್ರಶ್ನೆ ಕೇಳಿದಾರೆ, ಗಾಂವ್ ಕಿ ಸಫಾಯಿ ಕೆ ಲಿಯೇ ಬಾಲಕ್ ಕ್ಯಾ ಕಾಮ್ ಕರ್ತೆ ಹೈ ಅಂತ ಕೇಳಿದಾರೆ. इस गांव की सफाई के लिए बालक रोज एक घंटा समय निकालते हैं। गांव में कई खड्डे थे, उन्हें मिट्टी से ढांपते हैं। गांव का कूड़ा कचरा डालने के लिए निश्चित जगह बनाते हैं। सभी घरों में फलों को पेड़, फलदार पेड़ लगाते हैं ಅನ್ನೋದು ಉತ್ತರ ಬರಿಬೇಕು. ಇನ್ನು ಸತ್ಯ ಕ್ಯಾ ಹೋತಾ ಹೇ, ಉಸ್ಕಾ ಸ್ವರೂಪ್ ಕೈಸೆ ಹೋತಾ ಹೇ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಅಲ್ಲಿ ಏನ್ ಬರಿಬಹುದಂದ್ರೆ, ಸತ್ಯ ಬಹುತ್ ಭೋಲಾ ಭಾಲಾ ಔರ್ ಸೀದಾ ಸಾದಾ ಹೋತಾ ಹೇ, जो आंखों से देखे वैसे ही बोलना सत्य है। सत्य दृष्टि का प्रतिबिंब, ज्ञान की प्रतिलिपि, आत्मा की वाणी है। ಇನ್ನು ಅಕುಲ್ ನೆ ಮೀನಾ ಮೇಡಮ್ ಸೆ ಕ್ಯಾ ಕಹಾ ಅಂತ ಒಂದು ಪ್ರಶ್ನೆ ಇದೆ. ಅದರ ಉತ್ತರ, ಅಕುಲ್ ನೆ ಮೀನಾ ಮೇಡಮ್ ಸೆ ಕಹಾ, ಏಕ್ ನಾಗರಿಕ್ ಕೆ ನಿಯತ್ ಸೆ ಹಮೇ ಅಪ್ನೆ ದೇಶ್ ಕೆ ರಾಷ್ಟ್ರಧ್ವಜ, ರಾಷ್ಟ್ರಗಾನ, ರಾಷ್ಟ್ರೀಯ ತ್ಯೋಹಾರ ಆದಿ ಕಾ ಆದರ್ ಕರ್ನಾ ಚಾಹಿಯೆ ಅಂತ ಬರಿಬೇಕು. ಇನ್ನು ಮೂರು ಮಾರ್ಕ್ಸಿನ ಯಾವೆಲ್ಲ ಕ್ವಶನ್ಸ್ಗಳನ್ನ ಕೇಳಿದಾರ, ಉತ್ತರ ಏನು ಅಂತ ನೋಡುವ. ಲೇಖಿಕಾನೆ ಗಿಲ್ಹರಿ ಕೋ ಕ್ಯಾ ಕ್ಯಾ ಸಿಖಾಯ ಅಂತ ಮೂರಂಕದ ಪ್ರಶ್ನೆ ಇತ್ತು. ಸೊ ಏನು ಬರಿಬೇಕು ಸಿಂಪಲ್ ಆಗಿ, ಲೇಖಿಕಾನೆ ಗಿಲ್ಲು ಕೋ ಸಮಯ ಬಾಹರ್ ಜಾನಾ, ಸಮಯ ಪರ್ ಝೂಲೆ ಪರ್ ವಾಪಸ್ ಆನಾ, ಸಾಥ್ ಹಿ ಜಬ್ ಲಿಖನೆ समय बैठती थी तब लिफाफे में बंद रहना और गिल्लू को अपने थाली के पास बैठकर एक एक चावल खाना ಸಿಖಾಯಿ ಅಂತಕ್ಕಂಥದ್ದು ಬರೀರಿ. ಸಿಂಪಲ್ ಆ ವರ್ಡ್ ಬರೆದ್ರು ಸಾಕು. ದುಕಾನ್ದಾರ್ನೆ ಲೇಖಕ್ ಸೆ ಕ್ಯಾ ಕಹಾ ಅಂತ ಪ್ರಶ್ನೆ ಇದೆ ನೋಡಿ. ಸೊ ದುಕಾನ್ದಾರ್ನೆ ಲೇಖಕ್ ಸೆ ಕಹಾ, ಬಾಬೂಜಿ ಬಡೆ ಮಜೇದಾರ್ ಸೇಬ್ ಆಯೆ ಹೈ, ಖಾಸ್ ಕಾಶ್ಮೀರ್ ಕೆ, ಆಪ್ ಲೇ ಜಾಯೆ, ಖಾಕರ್ ತಬಿಯತ್ ಖುಷ್ ಹೋ ಜಾಯೇಗಿ ಅನ್ನೋದನ್ನ ಕಂಪ್ಲೀಟ್ ಆಗಿ ಬರೀರಿ. ಇನ್ನು ಮುಂದಿನ ಪ್ರಶ್ನೆ ಏನದಪ್ಪ ಅಂತಂದ್ರೆ, ದಿನಕರ್ ಜಿ ಕೆ ಅನುಸಾರ್ ಮಾನವ್ ಕಾ ಸಹಿ ಪರಿಚಯ ಕ್ಯಾ ಹೇ ಅಂತ ಕೇಳಿದಾರೆ. ಇಲ್ಲಿ ದಿನಕರ್ ಜಿ ಕೆ ಅನುಸಾರ್ ಮಾನವ್ ಪ್ರಕೃತಿ ಕೆ ಹರ್ ತತ್ವ ಪರ್ ವಿಜಯ ಪಾಯಾ ಹೇ, ಲೇಕಿನ್ ಯಹ ಉಸ್ಕಾ ಸಹಿ ಪರಿಚಯ नहीं है। उसका सही परिचय है कि वह मनुष्य के हृदय पर जीत प्राप्त करे तथा मानव मानव के बीच में जो रुकावटें और द्वेषों को मिटाए, तभी वह ज्ञानी और सही मानव कहलाएगा ಅನ್ನೋದನ್ನ ನೀವು ಬರಿಬೇಕು. ಎಸ್, ಮುಂದಿನ ಮೂರಂಕದ ಪ್ರಶ್ನೆ ಇತ್ತು, ಕವಿ ಸಮಯ ಕಾ ಸದುಪಯೋಗ ಕರ್ನೆ ಕೋ ಕ್ಯೂ ಕಹತೆ ಹೇ ಅಂತ ಕೇಳಿದಾರ. ನೋಡಿ, कवि समय को सदुपयोग करने को कहते हैं क्योंकि एक बार समय को खो देने से चक्रवर्ती होकर भी दोबारा नहीं पा सकते हैं। यदि सुख पाना चाहते हैं, जीवन में सफल होना चाहते हो तो समय नष्ट किए बिना मन लगाकर काम करना चाहिए ಅನ್ನೋದನ್ನ ನೀವು ಬರಿಬೇಕು. ಇನ್ನು ಪರ್ಸಾಯಿ ಜಿ ಕೋ ಸಮ್ಮೇಳನ ಮೇ ಕ್ಯೂ ಬುಲಾಯಾ ಗಯಾ ಥಾ ಅಂತ ಮೂರಂಕಕ್ಕೆ ಒಂದು ಪ್ರಶ್ನೆ ಕೇಳಿದಾರ.
ಸೊ ಅದರಲ್ಲಿ ನೀವೇನು ಬರಿಬೇಕಾಗಿತ್ತಪ್ಪ ಅಂತಂದ್ರೆ ಸ ಪರಸಾಯಿ ಅವರು ಶ್ರೇಷ್ಠವಾಗಿರ್ತಕ್ಕಂಥ ದೇಶದ ಪ್ರಸಿದ್ಧ ईमानदार थे। उदीमान ईमानदारों को प्रेरणा देने के लिए उन्हें ಎಸ್ ಬುಲಾಯ ಗಯಾ ಥಾ ಅನ್ನೋದನ್ನು ನೀವು ಬರಿಬೇಕಾಗಿತ್ತು. ಅದು ಇಪ್ಪತ್ತೊಂಬತ್ತನೇ ಪ್ರಶ್ನೆ ಆಗ್ತದೆ. ಇನ್ನು ಮೂವತ್ತನೇ ಪ್ರಶ್ನೆ, ಬಸಂತ್ ಪ್ರತಾಪ್ ರಾಜ್ಕಿಶೋರ್ ಕೆ ಘರ್ ಕ್ಯೂ ಆಯಾ ಅಂತ ಕೇಳಿದ್ದಾರೆ. ಸೊ ಇದು ಉತ್ತರ ಇದೆ ಅದು. ಇದು ಮೂವತ್ತು. जब बसंत नोट भुनाकर राजकिशोर के पास नहीं लौटा क्योंकि वह आहत होकर बेहोश हो गया था। जब उसे होश आया, अपने छोटे भाई प्रताप को पंडित राजकिशोर के साढ़े चौदह आने लौटाने के लिए लौटा। इसलिए प्रताप पंडित राजकिशोर के छुट्टे पैसे लौटाने के लिए किशनगंज आया था ಅನ್ನೋದನ್ನ ಬರೀರಿ. ಸ್ವಲ್ಪ ವರ್ಡ್ಸ್ ಮಿಸ್ಟೇಕ್ ಆಗಿದಾವ, ಬಟ್ don't worry. दक्षिणी शिखर पर चढ़ते समय बिचेंद्री के अनुभव के बारे में लिखे ಅನ್ನೋದು ಮೂವತ್ತೊಂದನೇ ಪ್ರಶ್ನೆ ಇದೆ. ಇದು ಮೂವತ್ತೊಂದನೇ ಪ್ರಶ್ನೆಯ ಒಂದು ಉತ್ತರ ಇತ್ತು. ಏನಿದೆ ನೋಡಿ, दक्षिणी शिखर के ऊपर हवा की गति बढ़ रही थी। हवा के झोंके बर्फ के कणों को चारों तरफ उड़ रहे थे। उन्हें कुछ नहीं दिखाई दे रहा था। थोड़ी दूर तक कोई ऊंची चढ़ाई नहीं हुई। ढलान एकदम से नीचे आ गए। उनकी सांस एकदम रुक गई। उन्हें लगा सफलता बहुत नजदीक है। उन्नीस सौ चौसठ के दिन दोपहर एक बजकर दस मिनट पर बिचेंद्री एवरेस्ट की चोटी पर खड़ी थी ಅನ್ನೋದನ್ನ ಬರೀರಿ. ಇನ್ನು ದೋಹೆ ಭಾವಾರ್ಥ ಕೇಳಿದ್ರು, ರಾಮನಾಮ ಮನಿ ದೀಪದರು ಜೀಹ ದೇಹರಿ ದ್ವಾರ ತುಳಸಿ ಭೀತರ ಬಾಹಿರೋ ಜೋ ಚಾಹಸಿ ಉಜಿಯಾರ. ಸೊ ಅದರಲ್ಲಿ प्रस्तुत दोहे में कवि तुलसीदास जी कहते हैं कि जब मनुष्य राम नाम को दीप के अपने जीवा पर दिया रखने पर घर के भीतर और बाहर प्रकाश फैलता है, उसी तरह मानव के जीह पर राम नाम का स्तोत्र करने से, स्तुति करने से उसकी अंतरंग और बाह्य दोनों ही दोनों ही शुद्धि होती है ಅನ್ನೋದು ಅದರ ಸಿಂಪಲ್ ಆಗಿರ್ತಕ್ಕಂಥ ಉತ್ತರ ಇತ್ತು. ಇನ್ನು ಇದನ್ನು ಅನುವಾದ ಮಾಡ್ಲಿಕ್ಕೆ ಹೇಳಿದ್ದಾರೆ. बिचेंद्री का जन्म एक साधारण परिवार में हुआ था। पांच संतानों में बिचेंद्री तीसरी संतान में एक थी। बिचेंद्री को बचपन में रोज पांच किलोमीटर पैदल जाकर चलने पड़ता था। ಅದನ್ನ ಬಿಚೇಂದ್ರಿಯ ಜನ್ಮ ಒಂದು ಸಾಧಾರಣ ಕುಟುಂಬದಲ್ಲಾಯಿತು. ಐದು ಜನ ಮಕ್ಕಳಲ್ಲಿ ಅವರು ಮೂರನೆಯವರಾಗಿದ್ದರು. ಬಿಚೇಂದ್ರಿಗೆ ಬಾಲ್ಯಕಾಲದಲ್ಲಿ ದಿನಾಲೂ ಕಾಲ್ನಡಿಗೆ ಮೂಲಕ ಶಾಲೆಗೆ ಹೋಗಬೇಕಾಗುತ್ತಿತ್ತು ಅನ್ನೋದನ್ನ ಸಿಂಪಲ್ ಆಗಿ ಬರಿಬೇಕು. ಲಿಂಗ, ವಚನ, ಕಾಲ, ಲೇಖನ ಚಿಹ್ನೆಗಳನ್ನ ಅರ್ಥಪೂರ್ಣವಾಗಿರುವ ಹಾಗೆ ಅನುವಾದ ಮಾಡಬೇಕು, ನೆನಪಿಟ್ಕೊಡ್ರಿ. ಇನ್ನು ನಾಲ್ಕು ಅಂಕದಲ್ಲಿ ಕರ್ನಾಟಕಕ್ಕೆ ಪ್ರಕೃತಿ ಸೌಂದರ್ಯಕ ವರ್ಣನ್ ಕೀಜಿ ಅಂತ ಕೇಳಿದಾರೆ. ಸೊ ನಿಮ್ಗೆಲ್ಲ ಗೊತ್ತದ, कर्नाटक की प्राकृतिक सुषमा नयन मनोहर है। पश्चिम में विशाल अरबी समुद्र लहराता है। दक्षिण से पश्चिम की ओर फैली ऊंची पर्वतमालाओं को पश्चिमी घाट कहते हैं, जिन्हें कुछ भागों को सह्याद्रि भी कहा जाता है। दक्षिण में नीलगिरी पर्वतमालाएं है ಅನ್ನೋದನ್ನ ಬರೀರಿ. ಇನ್ನು ನೆಕ್ಸ್ಟ್ ಕರ್ನಾಟಕ ಮೇ ಕನ್ನಡ ಸಾಹಿತ್ಯ ಕೋ ಕೈಸೆ ಸಮೃದ್ಧ ಬನಾ ಹೇ ಅಂತ ನಾಲ್ಕು ಮಾರ್ಕಿಸ್ನಲ್ಲಿ ಆಪ್ಷನಲ್ ಕ್ವಶನ್ಸ್ ಕೇಳಿದ್ರು. ಅಲ್ಲಿ ಕರ್ನಾಟಕ को सदियों साहित्यकारों ने कन्नड़ साहित्य को समृद्ध बनाया है। वचनकार बसवन्ना क्रांतिकारी समाज सुधारक थे। एस अक्का महादेवी, अलम प्रभु, सर्वज्ञ जैसे संतों ने अपने वचनों द्वारा प्रेम, दया और धर्म का संदेश दिया है। पुरंदरदास, कनकदास, हरिहर, राघवांक प्राचीन कवियों ने महान काव्यों की रचना कर कन्नड़ साहित्य को समृद्ध बनाया है। आधुनिक साहित्यकारों में सात लोगों को कुवेंपु, भेंद्रे, कारंता, गोकाका, अनंतमूर्ति, कार्नाड और कंबारजी को ಜ್ಞಾನಪೀಠ ಪುರಸ್ಕಾರ ಪ್ರಾಪ್ತ ಹುವಾ ಹೈ ಅನ್ನೋದನ್ನು ನೀವು ಬರಿಬೇಕಿತ್ತು. ಇನ್ನು ಹಾಡಂತನೂ ಕೂಡ ಇದೇ ಇರ್ತದ. ಅಸಫಲತಾ, ಸೊ ಸಿಂಪಲ್ ಆಗಿ ಕಲ್ಕೊಡ್ರಿ. असफलता एक चुनौती है, इसे स्वीकार करो, क्या कमी रह गई देखो और सुधार करो, जब तक न सफल हो नींद चैन को त्यागो तुम, संघर्ष का मैदान छोड़कर मत भागो तुम। ಇನ್ನು ನಿಬಂಧಗಳಲ್ಲಿ ಇಂಟರ್ನೆಟ್ ಒಂದು ಕಲ್ಕೊಂಡು ಹೋಗಿ, ಜನಸಂಖ್ಯಾ ಸಮಸ್ಯೆ, ಆಮೇಲೆ ಕರ್ನಾಟಕಕ್ಕೆ ಮಹಾನತ, ಇಲ್ಲಿ ಮೂರಿದಾವ. ಸೊ ಮೂರರಲ್ಲಿನೂ ಕೂಡ ನಿಮ್ಗೆ ಏನು ಮಾಡಿರ್ಬೋದು ಅಂತಂದರೆ ಉತ್ತರಗಳನ್ನ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದಾರೆ, ಪಾಸ್ ಮಾಡ್ಕೊಂಡು ನೋಡ್ಕೊಡ್ರಿ. ಇಂಟರ್ನೆಟ್ ಕೊಟ್ಟಿದ್ದಾರೆ, ಪ್ರಸ್ತಾವನೆ ಬರಿಬೇಕು, ಇಂಟರ್ನೆಟ್ನ ಅರ್ಥ, ಆಮೇಲೆ ಉಪಸಂಹಾರ, ಸಿಂಪಲ್ ಇದೆ ನೋಡಿ. ಆಮೇಲೆ ಇಲ್ಲಿ ಜನಸಂಖ್ಯಾ ಸಮಸ್ಯೆ ಕೊಟ್ಟಿದ್ದಾರೆ, ವಿಷಯ ಪ್ರವೇಶ, ಕಾರಣ, ಪರಿಣಾಮ, ಉಪಚಾರ, ಉಪಸಂಹಾರ. ಇವು ಕಂಪಲ್ಸರಿ ಬರೀಲೇಬೇಕು. ಇವು ಸಂಕೇತಿಕ ಬಿಂದುವನ್ನು ಬರೆದ್ರೇ ನಿಮಗೆ ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಆಮೇಲೆ ಒಂದು ಚುಟ್ಟಿ ಪತ್ರ ಲಾಸ್ಟ್ ಐದು ಮಾರ್ಕ್ಸಿಗೆ ಬರೋದನ್ನು ಕಲೀರಿ. ಇವತ್ತು ಆ ಪಿತಾಜಿಗೆ ಬರೀತಕ್ಕಂಥ ಪತ್ರ ಇದೆ. ಸೊ ಎರಡೂ ಪತ್ರವನ್ನು ನಾನು ನಿಮ್ಗೆ ಏನು ಮಾಡ್ತೀನಿ ತೋರಿಸ್ತೀನಿ. ಇದು ಪರ್ಯಟನ ಅಂದರೆ ಪ್ರವಾಸ ಆಗ್ತಕ್ಕಂಥ ಲಾಭ ಅದೇನೇ, ಅದನ್ನು ಕೂಡ ತಾವುಗಳು ಕಲ್ಕೊಡ್ರಿ. ಇನ್ನು ಚುಟ್ಟಿ ಪತ್ರವನ್ನು ಬರಿಬೇಕಾದ್ರೆ ಮೊದಲು ದಿನಾಂಕ ಬರಿತೀರಿ, ನಿಮ್ಮ ಹೆಸರು ಪ್ರೇಷಕದಲ್ಲಿ ಬರಿತೀರಿ. ಆಮೇಲೆ ಇದು ತಂದೆಗೆ ಬರೆದಿರ್ತಕ್ಕಂಥ ಪತ್ರ ಇದೆ. ಸೊ ಸೇವಾಮೆ ಬರೆದು ತಂದೆ ಅಡ್ರೆಸ್ಸನ್ನು ಹಾಕಿ ಪೂಜ್ಯ ಪಿತಾಜಿ ಸಾದರ ಪ್ರಣಾಮ ಅಂತ ಬರೆದು ಇದು ಪತ್ರದ ಎಸ್ ಕಲೇವರ್ ಅಂತಾರೆ, ಲೆಟರ್ ಆಫ್ the body ಅಷ್ಟು ಬರೆದು ಲಾಸ್ಟ್ ಇಲ್ಲಿ ಏನು ಮಾಡಬೇಕು ಕನ್ಕ್ಲೂಷನ್ ಮಾಡ್ತೀರಿ. ಇದಕ್ಕಿಂತ ಬೆಟರ್ ಅಂದರೆ ಚುಟ್ಟಿ ಪತ್ರ ಬರೀರಿ. ಸೊ ಫಸ್ಟ್ ಪ್ರೇಷಕ್ ತಗೊಳ್ರಿ, ಆಮೇಲೆ ಸೇವಾಮೆ ತಗೊಳ್ರಿ, ನಿಮ್ಮ ಹೆಸರು ಶಾಲೆ ಹೆಸರು ಬರೆದ್ರೆ don't worry, ಏನಾಗಲ್ಲ. ಆಮೇಲೆ ಆದರಣೀಯ ಮಹೋದಯ ಅಥವಾ ಮಾನ್ಯವರ, ಆಮೇಲೆ ವಿಷಯ ಬರಿಬೇಕು. ಇಲ್ಲಿ ಎಷ್ಟು ದಿನ ಚುಟ್ಟಿ, ಕಾರಣವನ್ನು ಕೊಟ್ಟಿದ್ರೆ ಬರೀರಿ, ಇಲ್ಲಾಂದ್ರೆ ನೀವೇ ಒಂದು ಸ್ವತಃ ಕಾರಣ ಬರೆದು ಲಾಸ್ಟ್ ಆಪ್ಕಾ ಆಜ್ಞಾಕಾರಿ ಛಾತ್ರ ಅಥವಾ ಛಾತ್ರ ಧನ್ಯವಾದ ಕೆ ಸಾಥ್ ಆಪ್ಕೆ ಆಜ್ಞಾಕಾರಿಕ ಅಭಿಭಾವಕ್ಕೆ ಹಸ್ತಾಕ್ಷರ ಅಂತ ಒಂದು ಬರೆದ್ರೆ ಸೊ ಲೆಟರ್ ಏನಾಗ್ತದಪ್ಪ ಅಂದ್ರೆ ಕಂಪ್ಲೀಟ್ ಆಗ್ತದೆ. ಇಷ್ಟೇ ಇತ್ತು. ಇನ್ನೊಂದು ನಾನು ನಿಮಗೆ ಕ್ವಶನ್.